ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ನಾಳೆ ನೀಟ್ ಫಲಿತಾಂಶ, ಸುಪ್ರೀಂ ಕೋರ್ಟ್ ಆದೇಶ. ಅತ್ಯಾಧುನಿಕ ನೌಕೆಗಳ ನಿರ್ಮಾಣಕ್ಕೆ ನಿಶಾನೆ, ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮೊತ್ತದ ಯೋಜನೆಗೆ ರಕ್ಷಣಾ ಸಚಿವಾಲಯ ಅಸ್ತು. ಎಂಬತ್ತೊಂದು ಸಾವಿರ ದಾಟಿದ ಸೆನ್ಸೆಕ್ಸ್, ಗೂಳಿ ಜಿಗಿತದಲ್ಲಿ ದಾಖಲೆ, ಐಟಿ ತೈಲ ಅನಿಲ ಷೇರುಗಳಿಗೆ ಭಾರೀ ಲಾಭ. ಪಿಎಂ ಸ್ವನಿಧಿ ಯೋಜನೆ, ಬಿಬಿಎಂಪಿಗೆ ಎರಡನೇ ಸ್ಥಾನ. ಶ್ರೀಲಂಕಾ ಪ್ರವಾಸಕ್ಕೆ ಭಾರತ ತಂಡ ಪ್ರಕಟ, ಏಕದಿನಕ್ಕೆ ರೋಹಿತ್ ಶರ್ಮಾ, ಟಿ ಟ್ವೆಂಟಿಗೆ ಸೂರ್ಯ ನಾಯಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಿಟಿಯು ಐವತ್ತೆರಡು ಸಾವಿರದ ಆರುನೂರ ಹದಿನೈದು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ. ಮೈಸೂರು ದಸರಾ ಆನೆಗಳ ಪಟ್ಟಿ ಸಿದ್ಧ, ಸಿಎಂ ಸಭೆ ಬಳಿಕ ಗಜಪಯಣ ದಿನಾಂಕ ನಿಗದಿ. KSTDC ಹೊಸ ವೋಲ್ವೋ ಬಸ್ಗಳಿಗೆ ಚಾಲನೆ, ತಿರುಮಲ, ಪಾಂಡಿಚೇರಿ, ಶಿರಡಿಗೆ ಮೂರು ವೋಲ್ವೋ ಬಸ್ ಪ್ರಾರಂಭ. ಮಳೆಗೆ ರಾಜ್ಯದ ಹಲವು ಹೆದ್ದಾರಿಗಳು ಬಂದ್, ಗುಡ್ಡಗಳು ರಸ್ತೆ ಮೇಲೆ ಕುಸಿತ, ಪ್ರಯಾಣಿಕರ ಪರದಾಟ. ಇಂದಿನಿಂದ ವನಿತಾ ಏಷ್ಯಾ ಕಪ್, ಒಂಬತ್ತನೇ ಆವೃತ್ತಿ ಏಷ್ಯಾ ಕಪ್ಗೆ ಶ್ರೀಲಂಕಾ ಆತಿಥ್ಯ.